ಓಂ ಅಜ್ಞಾನಾಂತಿಮರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ತಸ್ಮೈ ಶ್ರೀ ಗುರವೇ ನಮೋ ನಮಃ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನು ಆರಾಧ್ಯ ಗುರೂಜಿ ಕಡೆಯಿಂದ ಗುರುವಾರದ ಶುಭೋದಯಗಳು. ಇವತ್ತು ದ್ವಾದಶಿ ತಿಥಿ ಇದೆ, ಅಶ್ವಿನಿ ನಕ್ಷತ್ರ ಇದೆ. ಬೆಳಿಗ್ಗೆ 9:52 ನಂತರ ಭರಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಯಾರ ಮನೆಯಲ್ಲಿ ಮಕ್ಕಳಿಗೆ ಗುರುಬಲ ಕೊರತೆಯಿಂದ ಮದುವೆ ಸೆಟ್ಟಾಗ ಲೇಟ್ ಆಗ್ತಾ ಇದೆ, ಮದುವೆ ನಿಶ್ಚಯ ಆಗಿದ್ದು ಸಹ ಮುಂದಕ್ಕೆ ಹೋಗ್ತಾ ಇದೆ, ಈ ರೀತಿ ಸಮಸ್ಯೆ ಕಾಡ್ತಾ ಇದ್ರೆ, ನಮ್ಮ ರಾಶಿ ಗುರುಬಲ ಇಲ್ಲ, ಅದರಿಂದ ನಾವು ಮದುವೆ ಕಾರ್ಯನ ಮಾಡಕ್ಕೆ ಪ್ರಾರಂಭ ಮಾಡಕ್ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಕ್ಕಂಥವ್ರು, ನಿಮಗೆ ಗುರುಬಲ ವೃದ್ಧಿ ಆಗ್ತಕ್ಕಂಥ ಒಂದು ಸುಲಭ ಉಪಾಯವನ್ನ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆಯವರೆಗೂ ಕಾರ್ಯಕ್ರಮವನ್ನ ನೋಡಿ. ಯಾರಾದ್ರೂ ನಿಮ್ಮ ಮಕ್ಕಳನ್ನ ಜಾತಕ, ನಿಮ್ ಜಾತಕನ ತೋರಿಸ್ಬೇಕು ಅಂತಿದ್ರೆ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಅದ್ರ ಬಗ್ಗೆ ವಿಚಾರಿಸ್ಕೋಬಹುದು. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಲಗ್ನಾಧಿಪತಿ ಬಂದು ಚತುರ್ಥದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ತಾಯಿಯೊಡನೆ ಬೇಡದ ವಿಷಯಕ್ಕೆ ಜಗಳ, ಮನಸ್ತಾಪ ಆಗೋದ್ರಿಂದ ಸ್ವಲ್ಪ ಮನೆಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ರೈತರಿಗೆ ಹಸು, ಕರು, ದನ ಈ ರೀತಿ ಸಾಕು ಪ್ರಾಣಿಗಳನ್ನ ತರಲಿಕ್ಕೆ ಅತ್ಯಂತ ಲಾಭದ ದಿನ ಮತ್ತೆ ಶುಭ ದಿನ ಆಗಿದೆ. ಇವತ್ತು ಯಾರೆಲ್ಲ ವ್ಯಾಪಾರಸ್ಥರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸ್ನೇಹಿತರನ್ನ, ಬಂಧುಗಳನ್ನ ಭೇಟಿ ಆಗ್ತಕ್ಕಂಥ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಪರಸ್ತ್ರೀ ಸಂಘದಿಂದ ತೊಂದರೆ ಅಂತ ಬಂದಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 5. ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಾದ್ರೂ ಮನೇಲಿ ಗಂಡ ಹೆಂಡತಿಗೆ ಮನಸ್ತಾಪ ಇದೆ, ಗಂಡ ಹೆಂಡತಿ ದೂರ ಆಗಿದ್ದಾರೆ ಅಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರಿಬ್ರು ಒಂದಾಗ್ತಕ್ಕಂಥ, ಮನಸ್ತಾಪ ದೂರ ಆಗ್ತಕ್ಕಂಥ ಇವತ್ತು ಶುಭ ದಿನ ಆಗಿದೆ. ಇವತ್ತು ಮನೆಗೆ ವಾಹನ ಅಥವಾ ಮನೆ ಖರೀದಿ ಮಾಡ್ಲಿಕ್ಕೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಆಭರಣ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಊಟ ತಿಂಡಿ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ವಿಷಪ್ರಾಶನ ಅಂದ್ರೆ ಫುಡ್ ಪಾಯ್ಸನ್ ಆಗೋ ತೊಂದರೆ ಇರೋದ್ರಿಂದ ಸ್ವಲ್ಪ ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಕೃಷಿ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ, ಕೃಷಿ ಕೆಲಸ ಮಾಡತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 3. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಬಂದು ಲಾಭದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಕುಟುಂಬದವ್ರ ಜೊತೆ, ನೆಂಟರ ಜೊತೆ ಯಾರು ಸಹ ಹಣದ ವ್ಯವಹಾರನ ಮಾಡಬಾರ್ದು. ಹಣದ ವ್ಯವಹಾರದಿಂದ ನಿಮಗೆ ಮನಸ್ತಾಪ ಬರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಡ್ರೈವರ್ಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೂ ಸಹ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಯಾರೆಲ್ಲ ಪ್ರಯಾಣ ಮಾಡಬೇಕು ಅಂತೀರಾ ಅಂತವ್ರು ಇವತ್ತು ಪ್ರಯಾಣಕ್ಕೂ ಸಹ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 2.
ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನದಲ್ಲೇ ನೀಚ ಕುಜ ಸ್ಥಿತನಾಗಿರೋದ್ರಿಂದ ಇವತ್ತು ಅಣ್ಣ ತಮ್ಮ ಅಕ್ಕ ತಂಗಿಗೆ ಮನಸ್ತಾಪ ಬರ್ತಕ್ಕಂಥದ್ದು, ಆಸ್ತಿ ವಿಚಾರಕ್ಕೆ ಸ್ವಲ್ಪ ಕಲಹ ಆಗ್ತಕ್ಕಂಥ ಸಂಭವ ಇದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಅಪಘಾತ ಭಯ ಅಂತ ಬಂದಿರೋದ್ರಿಂದ ವಾಹನ ಓಡಿಸ್ಬೇಕಾದ್ರೆ, ರೋಡ್ ದಾಟ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ರೋಗ ಭಯ ಸಹ ಇರೋದ್ರಿಂದ ಸ್ವಲ್ಪ ನೀವು ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನವನ್ನು ಹರಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ಮಾನಸಿಕ ಹಿಂಸೆ ಅಂತ ಬಂದಿರೋದ್ರಿಂದ ಸ್ವಲ್ಪ ಹೋಮ್ವರ್ಕ್ ಮಾಡೋದ್ರಲ್ಲಿ ಜಾಸ್ತಿ ಮನೆಯವರು ಪ್ರಚಾರನ ಹಾಕ್ಬಾರ್ದು. ಇವತ್ತು ವಿಶೇಷವಾಗಿ ರಸ್ತೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಕಟ್ಟಡ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 5. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನೀವೇನಾದ್ರೂ ಕೆಲಸ ಮಾಡೋ ಜಾಗದಲ್ಲಿ ಕೆಲಸ ಕಳ್ಕೊಂಡಿದ್ರೆ, ಕೆಲ್ಸಕ್ಕೆ ಬೇಡ ಅಂತ ಕಳಿಸಿದ್ರೆ ಅವರೇ ಫೋನ್ ಮಾಡಿ ನಿಮ್ಮನ್ನ ಕೆಲಸಕ್ಕೆ ತಿರ್ಗಾ ಬಾ ಅಂತ ಕರೀತಕ್ಕಂಥ ಶುಭ ದಿನ ಇವತ್ತಾಗಿದೆ. ಇವತ್ತು ಯಾರೆಲ್ಲ ವ್ಯವಸಾಯ ಮಾಡ್ತಿರಲ್ಲ ಅಂತವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸಹವಾಸ ದೋಷದಿಂದ ಹಣದ ಸಮಸ್ಯೆ ಅಂತ ಬರೋದ್ರಿಂದ ಸ್ವಲ್ಪ ಫ್ರೆಂಡ್ಸ್ ಇಂದ ಮತ್ತೆ ದುಂದು ವೆಚ್ಚದಿಂದ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಬಟ್ಟೆ ವ್ಯಾಪಾರಗಳಿಗೆ, ಪಾತ್ರೆ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ರೋಗ ಭಯ ಇರೋದ್ರಿಂದ ಸ್ವಲ್ಪ ವಿದ್ಯಾರ್ಥಿಗಳು ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 5. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಜಾರಿ ಬೀಳ್ತಕ್ಕಂತ ಆಯುಧ ಭಯ ನಿಮ್ಮನ್ನ ಕಾಡೋದ್ರಿಂದ ಆಯುಧಗಳಿಂದ ಸ್ವಲ್ಪ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಬೇಕು. ಅದಾದ ನಂತರ ಇವತ್ತು ನಿಮ್ಮ ಸ್ವಂತದವರೇ ಶತ್ರುಗಳಾಗ್ತಕ್ಕಂಥ ಭಯ ಇರೋದ್ರಿಂದ ಸ್ವಂತದವ್ರ ಜೊತೆ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಅಂದ್ರೆ ಯಾರೆಲ್ಲ ಲೇವಾದೇವಿ ವ್ಯಾಪಾರ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಸ್ವಲ್ಪ ಇವತ್ತು ಹಿನ್ನಡೆ ಆಗುತ್ತೆ. ಇವತ್ತು ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿ ಅಂತ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 1. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಶತ್ರು ಭಯ ನಿವಾರಣೆ ಆಗುತ್ತೆ. ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ರೆ ಕೆಲಸ ಜಾಗದಲ್ಲಿ ಅದೆಲ್ಲ ನಿವಾರಣೆ ಆಗಿ ನಿಮ್ಗೆ ಶತ್ರು ಭಯ ಇವತ್ತು ನಿಮ್ಮನ್ನ ಕಾಡೋದಿಲ್ಲ. ಆಮೇಲೆ ಮದುವೆ ವಿಷಯದಲ್ಲಿ ಇವತ್ತು ನಿಮ್ಗೆ ಲಾಭ ಆಗುತ್ತೆ. ಯಾರಾದ್ರೂ ಮದುವೆ ಸೆಟ್ ಆಗ್ಲಿ ಇಲ್ಲ ಮದುವೆ ವಿಷಯಕ್ಕೆ ಹುಡುಕಾಟ ನಡೆಸ್ತಾ ಇದ್ರೆ ಅಂತವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ಇವತ್ತು ಮಲತಾಯಿ ಮಕ್ಕಳಿಂದ ಆಸ್ತಿ ವಿಚಾರಕ್ಕೆ ಜಗಳ ಮನಸ್ತಾಪ ಬರುತ್ತೆ. ಅಂದ್ರೆ ನಿಮ್ ತಂದೆಗೆ ಏನಾದ್ರು ಇಬ್ರು ಹೆಂಡ್ತಿದ್ರೆ ಅವ್ರು ಬಂದು ನಮ್ಗೆ ಆಸ್ತಿಯಲ್ಲಿ ಪಾಲ್ ಕೊಡಿ ಅಂತ ಕೇಳ್ತಕ್ಕಂತ ಇವತ್ತು ದಿನ ಆಗಿದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ವಾಹನದಿಂದ ಅಧಿಕ ಖರ್ಚು ಅಂತ ಬಂದಿರೋದ್ರಿಂದ ದೂರ ಪ್ರಯಾಣ ವಾಹನದಲ್ಲಿ ಮಾಡಬಾರ್ದು, ಅದರಿಂದ ಸ್ವಲ್ಪ ನಿಮಗೆ ನಷ್ಟ ಆಗತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟ ಆಗುವಂತಹ ಸಂಭವ ಇದೆ. ವ್ಯಾಪಾರ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ಸಾಲಗಾರರ ಕಾಟದಿಂದ ಅಶಾಂತಿ ಅಂತ ಬಂದಿರೋದ್ರಿಂದ ಸಾಲಗಾರರ ಜೊತೆ ನೀವು ಮನಸ್ತಾಪವನ್ನು ಮಾಡಿಕೊಂಡು ಮನಸ್ಸಿಗೆ ಅಶಾಂತಿಯನ್ನ ಮಾಡ್ಕೋಬಾರ್ದು. ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಅಂತ ಬಂದಿರೋದ್ರಿಂದ ಕೆಲಸ ಕಾರ್ಯಗಳನ್ನ ಇನ್ ಟೈಮ್ಗೆ ಹೋಗಿ ಮಾಡೋದ್ರಿಂದ ನಿಮ್ ಕೆಲಸ ಕಾರ್ಯ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಇವತ್ತು ವಿಶೇಷವಾಗಿ ರೋಗ ಭಯ ನಿಮ್ಮನ್ನ ನಿಮ್ ಕುಟುಂಬನ ಕಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 9. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತೆಲ್ಲ ಯಾರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ತೀರಲ್ಲ ಅಂತವ್ರಿಗೆ ತೆರಿಗೆ ಇಲಾಖೆ ಕಡೆಯಿಂದ, ಟ್ಯಾಕ್ಸ್ ಆಫೀಸರ್ ಕಡೆಯಿಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಅದೇ ರೀತಿ ಸಾಲ ಬಾಧೆ ಎಲ್ಲ ನಿವಾರಣೆ ಆಗಿ ಸಾಲ ತೀರ್ತಕ್ಕಂಥ ಶುಭ ದಿನ ಸಹ ಇವತ್ತು ನಿಮ್ದಾಗುತ್ತೆ. ಇವತ್ತು ಯಾರೆಲ್ಲ ನಿಮ್ಗೆ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರ ಅಂತವ್ರಿಗೆ ಸಂತಾನ ಪ್ರಾಪ್ತಿ ಆಗ್ತಕ್ಕಂಥ ಯೋಗ ಇವತ್ತು ನಿಮ್ಗೆ ಆಗುತ್ತೆ. ಇವತ್ತು ಹೆಣ್ಣು ಮಕ್ಕಳಿಂದ ಮನೆಯಲ್ಲಿ ನಗು, ಸಂತೋಷ ಎಲ್ಲವೂ ಸಹ ಬರುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 9. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಹೆಂಡತಿ ಕಡೆಯಿಂದ ಆಸ್ತಿ ಲಾಭ ಅಂತ ಇದೆ. ಹೆಂಡತಿ ಕಡೆ ಆದ್ರೆ ನಿಮ್ಗೆ ಏನಾದ್ರು ಆಸ್ತಿಲಿ ಪಾಲು ಬರಬೇಕು ಅಂತಿದ್ರೆ ಆ ಪಾಲು ನಿಮ್ಮ ಹೆಂಡತಿಯವರಿಗೆ ಸಿಗ್ತಕ್ಕಂಥ ಶುಭ ದಿನ ಇವತ್ತಾಗಿದೆ. ಇವತ್ತು ಜೂಜಾಟದಿಂದ ನಷ್ಟ ಅಂತ ಬಂದಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು. ಇವತ್ತು ಸ್ನೇಹಿತರಿಂದ ನಿಮ್ಮ ಮಕ್ಕಳ ಮದುವೆಗೆ ಸಹಕಾರ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ವ್ಯಾಪಾರಿಗಳಿಗೆ ಸಾಧಾರಣ ಲಾಭ ಅಂತಕ್ಕಂಥ ಒಂದು ಇದರಿಂದ ವ್ಯಾಪಾರ ವ್ಯವಹಾರದಲ್ಲಿ ಸಾಧಾರಣವಾದಂತಹ ವ್ಯಾಪಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಕುಂಭರಾಶಿ. ಕುಂಭರಾಶಿಗೆ ಇವತ್ತು 6ನೇ ಸ್ಥಾನದ 3ರಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ತಮ್ಮ ತಂಗಿಯರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ಗಾಗುತ್ತೆ. ಯಾರಾದ್ರೂ ಇಷ್ಟು ವರ್ಷ ಆಯ್ತು ನಮ್ಮ ಆಸ್ತಿ ಪಾಲ್ ಮಾಡ್ಕೊಂಡಿಲ್ಲ, ಆಸ್ತಿ ಪಾಲ್ ಮಾಡ್ಕೋಬೇಕು ಅಂತ ಯಾರಾದ್ರೂ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಇವತ್ತು ಆಸ್ತಿ ಪಾಲ್ ಮಾಡ್ಕೊಳ್ಲಿಕ್ಕೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಮನೇಲಿ ಯಾರಾದ್ರೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಇವತ್ತು ಚೇತರಿಕೆ ಆಗುತ್ತೆ. ಇವತ್ತು ಹಣ್ಣು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1. ಮೀನರಾಶಿ. ಮೀನರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮನೇಲಿ ಯಾವ್ದಾದ್ರು ಶುಭ ಕಾರ್ಯ ಮಾಡ್ಬೇಕು ಅಂತಿದ್ರೆ, ಮನೆ ಕಟ್ಟಬೇಕು ಅಂತಿದ್ರೆ, ಮದುವೆ ಮಾಡ್ಬೇಕು ಅಂತಿದ್ರೆ ಅದು ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಬರ್ಬೇಕಾದಂತ ಹಣ ಯಾವ್ದು ಸಹ ಬರಲ್ಲ. ಮನೇಲಿ ಯಾರಾದ್ರೂ ಏಜ್ ಆಗಿರಿದ್ರೆ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥ ಸಂಭವ ಇದೆ. ಇವತ್ತು ಯಾರಾದ್ರೂ ವ್ಯಾಪಾರ ವ್ಯವಹಾರ ಮಾಡ್ಬೇಕು ಅಂತಿದ್ರೆ ಇವತ್ತು ಹೊಸದಾಗಿ ಪ್ರಾರಂಭ ಮಾಡಬಾರ್ದು, ಅದು ನಿಮ್ಗೆ ಯಶಸ್ಸನ್ನ ತಂದು ಕೊಡೋದಿಲ್ಲ. ಇವತ್ತು ವಿಶೇಷವಾಗಿ ಕಾರ್ಮಿಕರಿಗೆ ಮತ್ತು ಕಟ್ಟಡ ಕೆಲಸ ಮಾಡ್ತಕ್ಕಂಥವ್ರಿಗೆ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 8.
ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ಇವತ್ತು 12 ರಾಶಿಯು ಸಹ ನಮಗೆ ಅಶುಭ ಫಲ ಇದೆ, ಏನ್ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ಮನೆಯಲ್ಲಿ ಇರ್ತಕ್ಕಂಥ ಗಣಪತಿ ವಿಗ್ರಹಕ್ಕೆ ಹಸುವಿನ ಹಾಲಿನಿಂದ ಅಭಿಷೇಕವನ್ನ ಮಾಡಿ ಆ ಹಾಲನ್ನ ಅರಳಿ ಮರಕ್ಕೆ ಹಾಕಿ 11 ಪ್ರದಕ್ಷಿಣೆಯನ್ನ ಮಾಡಿಕೊಂಡು ದೀರ್ಘದಂಡ ನಮಸ್ಕಾರವನ್ನು ಮಾಡಬಾರ್ದ್ರಿಂದ ಎಲ್ಲಾ ರೀತಿ ದೋಷಗಳು ಪರಿಹಾರ ಆಗುತ್ತೆ. ನಮಸ್ಕಾರ.